ನಾಲ್ಕು ಮಕ್ಕಳಿಗೆ ನಾಲ್ಕು ಪುಳ್ಳಿಯಲ್ಲು.
ಒಟ್ಟಿಗೆ ಮೆತ್ತೆ ಮನ್ಪು ಗಟ್ಟಿ ಹಾಕುದಿಲ್ಲ.
ಅವಳು ಕಂಡ ಸುಂಕ್ಲಿಕ್ಕೆ ಕೂತದ್ದು. Father of the year ಇಲ್ಲ. Hi, welcome back to Vijay Kavitha's World YouTube channel. So ಇವತ್ತು ಮಗುವನ್ನು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಿದ್ದೇನೆ, ಅಂದರೆ ಟೆಸ್ಟಿಗೆ ಆಯಿತಾ, ಕೆ ಜಿ ಎಲ್ಲ ನೋಡಲಿಕ್ಕೆ. ಹಾಂ, ಬನ್ನಿ ಇವತ್ತಿನ vlog ಶುರು ಮಾಡೋಣ. ನೋಡಿ, ನಾನು, ಅಕ್ಕ, ನಮ್ಮದೊಂದು ನಾಯಿ ಎದುರು ಹೋಗ್ತುಂಟು, ಮಗು, ಇಷ್ಟು ಜನ ಹೋಗ್ತಿದ್ದೇವೆ. ಈಗ ಅಕ್ಕ ಇಟ್ಕೊಂಡು ಹೋಗ್ತಾ ಇದ್ದಾರೆ ಮಗುವನ್ನು. ಹೊರ ತಿರ್ಗಲೆ, ಹೊರ ತಿರ್ಗಲೆ, ಅಚ್ಚು ಅಚ್ಚು, ಪೈ ಪೈ ನಮ್ಮ ಪೈ. ಮಳೆ ಅಲ್ವಾ, ಹಾಗಾಗಿ ನಡ್ಕೊಂಡು ಹೋಗ್ತಿದ್ದೇವೆ. ರೋಡ್ ಆದರೆ ಸ್ವಲ್ಪ ಲಾಂಗ್ ಉಂಟು, ಅದಕ್ಕೆ ನಡ್ಕೊಂಡು ಹೋದ್ರೆ ಒಳ್ಳೇದಲ್ಲ ಅಂತ ನಡ್ಕೊಂಡು ಹೋಗ್ತಿದ್ದೇವೆ. ಲಚ್ಚು ನೀರು ಏರು ಏರು ಏರು.
ಈ ಅಂಗನವಾಡಿಯಲ್ಲಿ ನೋಡುವಾಗ ತುಂಬ ಖುಷಿ ಆಯ್ತು. ಇಲ್ಲಿ ನೋಡಿ ಮಕ್ಕಳ ಚೀಲಗಳು, ಮತ್ತೆ ಈ ಕಡೆ ರೀಲುಗಳು, ಕಲ್ಲು, ಅದೆಲ್ಲ ನೋಡುವಾಗ ಒಂಥರ ಖುಷಿ ಆಯ್ತು, ಒಂಥರ ಅಟ್ರಾಕ್ಟಿವ್ ಅನ್ಸುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿದೆ. ಮತ್ತೆ ಅಲ್ಲಿ ನೋಡಿ ಮರಳು ಕೂಡ ಉಂಟು. ಸೊ ಮಕ್ಕಳಿಗೆ ಇದು ಈಸಿ ಆಗಲಿ ಅನ್ನುವ ಕಾರಣಕ್ಕೆ ಮಾಡಿದ್ದಾರೆ ಅನ್ಸುತ್ತೆ. ಈ ಕಡೆ ನೋಡಿ ಇಂದಿನ ಕ್ಯಾಲೆಂಡರ್, ಇಂದಿನ ಹವಾಮಾನ, ತಿಂಗಳು, ವಾರ ಎಲ್ಲ ಕೂಡ ಬರೆದಿದ್ದಾರೆ. ಸ್ವಲ್ಪ ಅಟ್ರಾಕ್ಟ್ ಅನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ. ಜಸ್ಟ್ ಕೂತ್ಕೊಳ್ಳುವಾಗ ವಿಡಿಯೋ ಮಾಡಿದ್ದು.
ಫುಲ್ ಫ್ಯಾಮಿಲಿ ಇತ್ತೆ ಫುಲ್ ಅಂಡ್ ಆ
ಮತ್ತೆ ಎಸ್, ಈಗ ಹೊರಟು ನಿಂತಿದ್ದೇನೆ. ನಂಗೆ ಪುತ್ತೂರಿಗೆ ಹೋಗ್ಲಿಕ್ಕೆ ಉಂಟೀಗ. ಆ, ಯಾಕಂತ ಹೇಳಿದ್ರೆ ಆ, ಭಾವನ ಮಗಳ ಬರ್ಡೇ ಆಯ್ತಲ್ವಾ, ಸೊ ಅವಳ ಸೆಲೆಬ್ರೇಷನ್ ನಾಳೆ ಇದೆ. ಸೆಲೆಬ್ರೇಷನ್ ದೊಡ್ಡ ಸಿ- ಆ, ದೊಡ್ಡ ಸೆಲೆಬ್ರೇಷನ್ ಏನಲ್ಲ, ಸಿಂಪಲ್ ಆಗಿ ಮನೆಯವರೇ, ಅಂದ್ರೆ ಅತ್ತಿಗೆ ಅವರೆಲ್ಲ ಬರ್ತಾರೆ, ಅಂದ್ರೆ ಹಸ್ಬೆಂಡ್ ಅಕ್ಕಂದಿರೆಲ್ಲ ಇದ್ದಾರಲ್ವಾ, ಸೊ ಅವರೆಲ್ಲ ಬರ್ತಾರೆ. ಸೊ ಬಂದಿದ್ದಾರೆ ಆಲ್ರೆಡಿ. ಸೊ ಅಲ್ಲಿಗೆ ಈಗ ನಾನು ಪುತ್ತೂರಿಗೆ ಹೋಗಿ ಅವಳಿಗೆ ಏನಾದ್ರು ಗಿಫ್ಟ್ ತರಬೇಕು ಮಗುವಿಗೆ, ಹಾಗಾಗಿ ಹೊರಟು ನಿಂತಿದ್ದೇನೆ. ಪ್ಲಸ್ ಹಸ್ಬೆಂಡ್ ನನಗೆ ಕೂಡ ಹಣ ಕೊಟ್ಟಿದ್ದಾರೆ, ನಿಂಗೆ ಸಹ ಏನಾದ್ರು ಡ್ರೆಸ್ ತೆಕ್ಕೋ ಅಂತ. ಸೊ ಬಂಪರ್ ಈ ಸಲ. ಸೊ ಮನೆಯಲ್ಲಿ ಹಾಕೋ ಡ್ರೆಸ್ ಅಷ್ಟೇ. ಹಾಗಾಗಿ ಪುತ್ತೂರಿಗೆ ಹೊರಟಿದ್ದೇನೆ ನಾನು ಮತ್ತು ಅತ್ತಿಗೆಯ ಮಗಳು ಸಾನ್ವಿ ಅಂತ ಹೋಗ್ತಿದ್ದೇವೆ. ಸೊ ಬನ್ನಿ. ನೋಡಿ ನಮ್ಮ ಭವಿಷ್ಯ ಲಂಗ ಹಾಕಿ ಹುಡುಗಿಯಾಗಿದ್ದಾನೆ. ಯಾರ್ದು ಲಂಗ ಭವಿಷ್ಯ? ದೊಡ್ಡಂದ.
ಆಗತ್ತೆ.
ಏ ಭವಿಷ್ಯ ನೋಡೊಮ್ಮೆ ನೋಡು, ತಿರುಗಿ ನೋಡಂತೆ, ಇಲ್ಲಿ ನೋಡ್ತಾರೆ, ಇಲ್ಲಿ ಬಾ ಈಗ ಸರಿ ತೋರಿಸು.
ಪೋಯಿನ್.
ಹಾ, ಹೀಗೆ ಸಹ ಫ್ಯಾಷನ್ ಮಾಡ್ಬೋದಾಯ್ತಾ ಹುಡುಗರಿಗೆ.
ಹಾ. ಅಡಿ ಮೇಲೆ ಆತನವಲ್ಲ.
ನೋಡ, ಅಷ್ಟು ಉದ್ದಿದ್ಯಾ ಲಂಗದಷ್ಟು? ನೋಡ, ಎದ್ದೇಳ ಎದ್ದೇಳು ನೋಡಿ,
ಜಾರ್ನ ನೋಡಿ ಕಾರಂತ.
ಲಂಗ ಚಾರ್ಜ್. ಏ ಮೇಲೆ ಮಾಡ್ಬೇಕಾ, ಎಲ್ಲ ಕಾಣ್ತದೆ.
ಅಮ್ಮ. ಹಾ.
ಹಾ, ಇನ್ನು ಲಂಗ ಮಾಡುದು
ಕುಜಲ್ ಪೌಡರ್
ಅಲ್ಲ
ಕೈಟ್ ತುಲೆ ಬರ್ತನ ಅಲ್ಲ.
ಲಂಗ ಮ್ಯಾನ್.
ನಿಕ್ಕಲ ಕೈಟ್ ತುಲ ಅಂದ. ಚಡ್ಡಿ ಅಂಗಿ ಮಾಡು ಮುಕ್ಳು ಮೂರು.
ಹಂಗದಿ ಲಂಗರಗೆ ಹೊಲ್ಲ ಹೊಡಿ ಪೊಣ್ಣು ವಯಸ್ಸಲ್ಲ ಮಾಡೋಡು.
ನಂಗೆ ಸಣ್ಣ ಅಂಗಿ ಮಾಡ ಬನ್ನಿಯನು ಸಾನ ಬನ್ನಿಯನ್ ರಡ್ಡುಂಡತ ಕೆಂಪುದಲ್ಲ ಕೇಸರಿಲ್ಲ ಐದು ಕವಿತಗ ಪನ್ಪುಣೆ ಒಂದು ಏರ್ನ ಪೊಣ್ಣ ನಂಗಿ ಇಂದು ಹಾಗೆ ನಕ್ಕನ ನಂಗಿ.
ಅಲ್ಲಿ ನೋಡಿ. ಹ್ಮ್. ಅತ್ತು ಅರೆಂತುಲೆ ಗೋಣಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕತ್ತಲೆ ಜಪ್ಪುನಂಗ ಪಾಡ್ನೆ ಅವು ಮುಚ್ಚೆ ಇದು ತೊಂದತ
ಬಲ್ ತಿಕ್ಕುನೆ ಇಜ್ಜಲ್.
ಸಾವಿಲಕನೆ ಅತ್ತ ತಮ್ಮುಲಕನೆ
ಹಾ
ಧನ್ಯಲಕ್ಕ ಧನ್ಯ.
ಅದು ಬಲಿಪ್ಪುಡಿನೆ ಅರೆ ಗೊತ್ತಿಜಲ್ಲ ಕನ್ಪಡು.
ಆರ್ ಕಂತುಂತು ಬಂದು ಬೀಡಿ ಆದ್ಮ್ಯಾಗ ಅಲ್ಲ ಅದು ಪಾಪ.
ನೋಡಿ, ಒಂದು ಎರಡು ಮೂರು ನಾಲ್ಕು, ಇವಳು ದೊಡ್ಡವಳು, ನಂತರ ಇವನು, ನಂತರ ಇವಳು, ನಂತರ ಲಾಸ್ಟ್ ಇವಳು. ಅರ್ಥ ಆಯ್ತಾ? ಇದು ದೊಡ್ಡ ಅತ್ತಿಗೆಯ ಮಗಳು, ಇದು ಸಣ್ಣ ಅತ್ತಿಗೆಯ ಮಗ, ಇದು ಭಾವನ ಮಗಳು, ಇದು ಇದು ನನ್ನ ಮಗಳು.
ಬಸ್ ನನ್ನ
ಫ್ಲೋಡ್ ಬರ್ತೀನಿ.
ಬೈಸುಂದ ಬೈಸು
ಐಲ್ಲ ಆಡೋರೆಂಚಾಗ ತುಕಿ ಪಾಡ್ಲೆ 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 ಆನಂಜಿ ಪೊನ್ನು ಅನ್ಪುಗ ತುಕ ನಂಬೆ.
ಅಂಗಿದೆ ಪೋಚಿ ಇವರ ಫ್ಯಾನ್ ಅಡಿಗೆ.
ನೋಡಿ, ಇವನಿಗೆ ಇಬ್ಬರ ಅತ್ತೆಯ ಮಕ್ಕಳು, ನೋಡಿ ಇಬ್ಬರ ಅತ್ತೆ ಮಕ್ಕಳು.
ಕೊನೆಯ ಇನ್ನು ದಿನ್ನೊಂಡೆ ಮುರಲ್ಲ ಬುಡ್ಡು.
ಆ ಭವಿಷ್ಯ.
ಚಿಪ್ಪುಳುಂಡು ಸೋಪುಂಡು ತುಕ ಮೇರೆ ಉಂಟು ನನ್ನ ಉಳಾಯ್ದಲ್ಲ ಹಂಗ ಜಾರ್ನಲ್ಲ ಮಲ್ಲೆ.
ಉಂತು ಕುಲ್ಲು ಕುಲ್ಲು ಕುಲ್ಲು.
ಅಟ್ಟನೆ ಅಟ್ಟನೆ ಇದು ಅಟ್ಟನೆ ಇದು ಅಟ್ಟನೆ ಇದು.
ಏರ್ಲವನ ಏರ ಪೊಣ್ಣು ಅತ್ತಂದು.
ಸರಿ ಕುಲ್ಲು.
ಅಲೆಗ್ಲ ಬೋಡಿಗೆ.
ಕುಲ್ಲು ಅಟ್ಟನೆ ಇದು ಅಟ್ಟನೆ ಇಲ್ಲ ಅಟ್ಟನೆ ಇಲ್ಲ ಸಾಲಡುಗುಲ ಅಂತಾನೆ.
ಇಂಚ ಒಂಜಿ ಫೋಸ್ ಗರು ಇಂಚ.
ಇಂದುಗೋರು.
ಇಂಚ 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 ಒತ್ತೋಡು. ಆ ಅಲೆ ತೂಲೆ.
ಅಟ್ಟನೆ ಇಲ್ಲ.
ತುಕ ತುಕ ನನಂಜಿ ನನಂಜಿ ಫೋಸ್ ಗರು ನನಂಜಿ ಫೋಸ್ ಗರು. ಆ
ನಿನ್ನ ಜಿಪ್ಪುಳೊತ್ತಿಜ್ಜಿ ಗಾಂಗುನ ಪಟ್ಟಣ ಏನನ್ನ ಸೀಯ.
ಅಲೆಗ್ಲ ಪಾಡೋಗಿ ಇತ್ತೆ.
ಅವು ಅವು ಅಂದು.
ಇವಳ ಡ್ರೆಸ್ ಇವನಿಗೆ ಹಾಕಿದ್ದು.
ಆಲ್ ಡ್ರೆಸ್ ಬೈಸ ಉಳಾಯ್ದಲ್ಲ ಹಂಗ ಅದೇ ಪುನಃ.
ನನ್ನ ಸೀರೆ.
ಆಪ್ ಸರಿ ಆಪ್ ಸರಿ ಸಾನೊಂದನ ಕೊಪ್ಪ.
ಇನ್ನ ಅಮ್ಮೇರೆಲ್ಲಿ ಹೋಗಿದ್ದಾರೆ? ಯಾವಾಗ ಬರ್ತಾರೆ?
ಅವರಿಗೆ
ಯಾವಾಗ ಬರ್ತಾರೆ?
ಕೆಲಸ ಉಂಟು.
ಹೌದಾ? ಇವತ್ತು ಬರುದಿಲ್ವಾ? ಆ?
ನಾಳೆ.
ನಾಳೆ ಬರ್ತಾರಾ? ಬರುದಿಲ್ಲ? ಬರ್ಪುಜೀರಾ?
ಟೀಚರ್ ಗಾಡು ಕುಲ್ಲು ಅಲ್ಲ ಪೋ ದೂರ ಆಯ್ತು ಮಾ ಉಂಟು.
ಬೊಚ್ಚಿನ ಮಗ ಲಂಗ ಬೋತುನಲ್ಲ ಇದ್ದು.
ಇವರಿಗೆ ಎಷ್ಟು ಪುಳ್ಳಿಯಲ್ಲಿ ನೋಡಿ,
ನಾನು
ನಾಲ್ಕು ಪುಳ್ಳಿಯಲ್ಲು, ನಾಲ್ಕು ಮಕ್ಕಳಿಗೆ ನಾಲ್ಕು ಪುಳ್ಳಿಯಲ್ಲು.
ಹೇಳ್ದ ರಾಧದ ಅಂಗಿ ಅದ ರಾಧದ
ರಾಧಾ ರಾಧಾದವು
ರಾಧದ ಹೌದು.
ಫೋಟೋ ಶೂಟ್.
ಐನ ಬಿತ್ತು ಕಡಕು ಎರಡು ಜನ ತಲ ಲಕ್ರಿ ಲಕ್ರಿ.
ಭವಿಷ್ಯ ಸೀರೆಯಲ್ಲಿ, ಗಾನು ಗೌನಲ್ಲಿ.
ಏನಂದೆ?
ಏರ್ನ ಈರ್ದಾದ ನಾಗಿನಿ ನಾಗಿನಿ
ಸತ್ತಲ್ಲ ಸತ್ತಲ್ಲ ಸತ್ತಲ್ಲ. ಲಕ್ಲೆ ಲಕ್ಲೆ ಬನ್ನಿ.
ಅವಳು ಮರಿತಿದ್ದೆ.
ವಯಸ್ಸುನ
ಹಾ.
ವಯಸ್ಸಿನ ಎತ್ತೇನೆ.
ಆ ಸೀರೆ.
ಇಲ್ಲ ಕುಲ್ಲು ಕುಲ್ಲು.
ಆ ನಿಕ್ಲ ಫೋಟೋ ದೆಪ್ಪುಗ.
ನೇರ ನೇರ. ಅವು ಸೀರೆಯನ್ನು ಗೊತ್ತಾಪುಜಿ ಮಾತ್ರ.
<laughs> No, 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 no. <laughs>
ನಮ್ಮ ನಾಯಿ ನೆಂಟರು ಬಂದಿದೆ ಅಂತ ಅದು ಸಹ ಒಳಗೆ ಬಂದಿದೆ.
ಗಾನು ಗಾನು.
ಆ, ಅಲ್ಲ ಸೀದಾ ಬತ್ತನ. ಐ ಬಾರಿ ಕುಸ್ತಿ ಆತಂಡಿಯ ಪೂರ ಬತ್ತದು ಅದು. ಆ, ಒಬ್ಬು ಒಬ್ಬು. ಅದು ಇವರ ಅತ್ತಿಗೆ ಬಂದಿದಾರಲ್ಲ, ಅವರು ಸಾಕಿದ ನಾಯಿ, ಅದಕ್ಕೆ ಬಂದದ್ದು ಒಳಗೆ.
ಕೂರಿ ತೋಜಿರ ಸೋಕುಡೆ ಕೂರಿ ತೋಜ್ರಿ.
ಆ ಆ ಬಾವ ಬಾವ ಬಯ್ಯಗಳು ಬಂದಿದ್ದಾರೆ. ಬಯ್ಯತ್ತು ಐಕೆಂಚಿನ ಅನ್ಪುಣೆ ಬೆಹನ.
ರಾಜಸ್ಥಾನ.
ಪಾನಿಪುರಿ, ಮಸಾಲ್ ಪುರಿ, ಯಾವ ಪುರಿ ಬೇಕು ಎಲ್ಲ ಪುರಿ ಉಂಟು,
ಮೂಲುಂಡು.
ಎಲ್ಲ ಪುರಿ ಉಂಟು.
ಪೂರ ಬೋಡ.
ಆ, ಎಂತ ಮಾಡುದ ನೀನು? ಮನೆ ತುಂಬಾ ನೆಂಟರು.
ಅವು ಇತ್ತೆ ಪಾಡ್ರೆ ಬೊಕ್ಕ ಪಾಡ್ರೆ ಲಾಸ್ಟಿಗೆ.
ಆ ಒಂದು ಸಾಲದುಂಡು. ಒರಿ ಒರಿ ಪಾಡೊಂದಲ್ಲಿ.
ಅಮ್ಮೆ ವಿನಯ್
ಕ್ಯಾನ್ಸಲ್.
ಎಂಕೊಂದು ಚೂರಿ ಅದು.
ಚುರುಕಾಜಿ ಕುಲ ಮಾಡ್ಲಿ.
ಅವು ತೋವೆ ತೋವೆ ತೋವೆದಲ್ಲ ಕಿಜ್ಜ.
ಆತ್ರೇಸ.
ಐಕೊಂದೆ ಪಲ್ಯ ಎಲ್ಲ ಆಡ್ಲಿ, ಟೇಸ್ಟ್ ಇಪ್ಪುಂಡು. ಸ್ವಲ್ಪ ಪಲ್ಯ ಸಾಕಿ ಟೇಸ್ಟ್ ಆಗ್ತದೆ. ಸುಕ್ಕ ಇಜ್ಜ ಸುಕ್ಕ?
ಈ ಐಟಮ್ ಮುಕ್ಕಲೆ.
ಅಲ್ಲಿ
<laughs>
ಆರಜ್ಜ
ಸಾರು ಬಾರ್ದಿಜಿ ಖಾರ ನನ್ನೆ ಖಾರ ತಿನ್ಬಾಣ.
ಲಗೆ ಅಂಜು ಅಂಜು ಬಾ.
ಒಂದು ಸ್ಪೆಷಲ್ ಮಸಾಲೆ ಪುರಿ ನೀವು ಮಾಡಿದ್ದಾ?
ನದಿ ನದಿ ಮಾಮ. ಮಿಕ್ಸ್ ಮಾಡ್ತೀರಡ.
ನೀ ಕಾರ್ ಹೊಡ್ತಿದೆ.
ఆయన ಒಟ್ಟಿಗೆ ಮೆತ್ತೆ ಮನ್ಪು ಗಟ್ಟಿ ಹಾಕುದಿಲ್ಲ.
ಮಸಾಲೆ ಪುರಿ. ಬೊಡ್ಡ ತಿನ್ನ ಬೊಟ್ಟಿನ ಅಮ್ಮ ಕೊಡ.
ನಾಳೆಗೆಲ್ಲ ಪ್ರಿಪರೇಷನ್. ನೀವು ಪಲಾವ್ ಈಗ, ಇದು ಸುಕ್ಕಕ್ಕೆ. ಅವಳು ಯಾಕೆ ಕೂತದ್ದು? ಅವಳು ಕಣ್ಣು ದುಂಕ್ಲಿಕ್ಕೆ ಕೂತದ್ದು ಅಲ್ಲ, ಕಣ್ಣು ದುಂಕ್ಲಿಕ್ಕೆ.
ತುಯ್ಯರೆ ಎಂಚ ಎಂಚ ಮುಚ್ಚಿತಂದೆ ತುಯ್ಯರೆ.
ಹಾ, ಏಳನೇ ಕ್ಲಾಸ್ ಅಲ್ವಾ, ನೆಕ್ಸ್ಟ್ ಇವಳ ಅಡಿಗೆ ಕಲಿಯುದು. ಹಾ, ಇವರು ಡೈರೆಕ್ಷನ್ ಕೊಡ್ಲಿಕ್ಕೆ. ಇವರು ಇವರು
ಅಡಿಗೆ ಭಟ್ಟ.
ಹಾ, ನಾಳೆ ಬಟ್ಟೆ ಇವರೆಲ್ಲ.
ಬೇಕಾದಲ್ಲಿ ಸಂಪರ್ಕಿಸಿ.
ಹಾ,
ಬೇಕಾದಲ್ಲಿ ಸಂಪರ್ಕಿಸಿ.
ಇವರು ಲತ್ತ ಬೊಲೆತ್ತ ಅಂತ ನೋಡ್ಲಿಕ್ಕೆ. ನೋಡಿ, ಸತ್ತಿ ಅವಳು ಕಣ್ಣು ದುಂಕ್ಲಿಕ್ಕೆ ಗೊತ್ತದ್ದು.
ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡ್ಲಿಕ್ಕೆ.
ಎಂತ, ಯಾರು ಟೆಸ್ಟ್ ಮಾಡ್ಲಿಕ್ಕೆ?
ಟೆಸ್ಟ್ ಮಾಡಿ ಒಳ್ಳೇದುಂಟಾ ಕೆಟ್ಟದುಂಟಾ ನೋಡ್ಲಿಕ್ಕೆ.
ಬಾಲುಂಡ.
ಟೈಮ್ ಎಷ್ಟೀಗ? ಒಂಬತ್ತು ಗಂಟೆ ನಲವತ್ತ ಮೂರು ನಿಮಿಷ.
ಇಜ್ಜ ಆತರ ನಿಕ್ಲೆ ಬೋಡ ಬಿಂಚಿ.
ಇವರೆಲ್ಲ ಕೆಲಸ ಮಾಡ್ತಿದ್ದಾರೆ, ನಾನು ಮಾತ್ರ ವಿಡಿಯೋ ಮಾಡ್ತಿದ್ದೇನೆ. ಅದರ ಅರ್ಥ ಇವರೆಲ್ಲ ಪಾಪ, ನನಗೆ ಜೋರು ಮಾಡುದಿಲ್ಲ ಅದಕ್ಕೆ. ಮೇರು ಮಗಳು ಮಾತ್ರ ಇಲ್ಲಿ. ಇದೆಂತದ, ಎಂತ ಇದು?
ಮೇಡಮ್ ಒಕ್ಕ ಪ್ರಶಾಂತ್.
ಆ? ಆ? ಮಗಳನ್ನು
ಹ್ಮ್ ಅಕ್ಲಿ ಪ್ರಶಾಂತ್ ಇಲ್ಲ ಪಾಡಿರುತ್ತೆ.
best father of the year.
ಇಂಚ ಪದಂಜರಡೆನ್ನ ಮಗಲು ಬರ್ಪಲು ನಿಯಾಶ್
ರಗಾಲಿಲ್ಲ ನೋಡಿ, ಮಗುವನ್ನ ಆಟಾಡಿಸಿ ಅಂತ ಕೊಟ್ರೆ ಲಾಕ್ ಮಾಡಿ ಕೂರಿಸಿದ್ದಾರೆ.
ಇಂಚ ಬೊಕ್ಕ ಈ ಕಡೆ ಮುಕ್ಲು ಪದಂಜರ ಮೇಡಮ್ ಫೋನ್ ಪಂಡೆರ್.
ಅಲ್ಲೆಲ್ಲ ಖುಷಿ ಅವನುಂಡು. ಏ ಏ
ಬಾಲ್ ದಿಕ್ಕಿಜಿಗೆ ನಗೊಂದಿದ್ದಾರೆ.
ಅಪ್ಪೆ ಮಗಳು
ಓಲ ಇಂಚ ಮಿತ್ತುದಿಯೆ, ಓಲ ಇಂಚ ಮಿತ್ತುದಿಯೆ.
ಮೂರು ಮುತ್ತುಗಳು ಕೆಳಗೆ, ಒಂದು ಮುತ್ತು ಮಾತ್ರ ಮೇಲೆ.
ಗಟ್ಟಿ ಬತ್ತಂಗ.
ದೊಡ್ಡ ದೊಡ್ಡ ಮುತ್ತು ಇದು.
ಸಣ್ಣದ.
ಆ, ಜನ್ಮದಾತರಲ್ಲಿದ್ದಾರೆ.
ಬಾಳೆ ಗಟ್ಟಿ ಬತ್ತೋನು ಅಲ್ಲಿ ತೂಪಲ್ಲವ ಉಳ್ಳಾಟಲ್ಲ.
ನೂರ್ದಲ
ಮಕ್ಕಳ ಸಾಮ್ರಾಜ್ಯ, ಮಕ್ಕಳ ಸೈನ್ಯ.
ಓಕೆ ನೀನ.
ಕಣ್ಣು.
ಅಯ್ಯೋ.
ನಾ ಗಟ್ಟಿ ಬತ್ತೊಂದೆ.
ಬತ್ತೊಂದಲ್ಲ ಗಟ್ಟಿ.
ನಾನು.
ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂತಲೇ subscribe ಮಾಡಿ. ನಾಳೆ ಸಿಗೋಣ, ಬಾಯ್.